ಚೆನ್ನೈನಲ್ಲಿ ವಾಸವಿದ್ದ ರಾಜ್ಕುಮಾರ್ ಕುಟುಂಬ 1978ರಲ್ಲಿ ಸದಾಶಿವನಗರದ ಭವ್ಯ ಬಂಗಲೆಗೆ ಶಿಫ್ಟ್ ಆಗಿತು. 11 ಲಕ್ಷಕ್ಕೆ ಕೊಂಡುಕೊಂಡಿದ್ದ ಆ ಮನೆಯಲ್ಲಿ ರಾಜ್ಕುಮಾರ್ ಅವರ ಇಡೀ ಕುಟುಂಬ ವಾಸವಾಗಿತ್ತು. ಆದರೆ ಮೂರು ಜನ ಗಂಡು ಮಕ್ಕಳಾದ ಶಿವರಾಜ್ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಹಾಗೂ ಪುನೀತ್ ರಾಜ್ಕುಮಾರ್ ಮದುವೆಯಾಗಿ ಅವರೆಲ್ಲರ ಫ್ಯಾಮಿಲಿ ಬೆಳೆದ ಮೇಲೆ ಮನೆ ಚಿಕ್ಕದು ಎನ್ನಿಸತೊಡಗಿತ್ತು. ಮನೆಗೆ ಬಂದು ಹೋಗುವವರ ಸಂಖ್ಯೆಯೂ ಬಹಳ ಹೆಚ್ಚಿತ್ತು. ಈ ಕಾರಣಕ್ಕೆ ಎಲ್ಲರೂ ಬೇರೆ ಬೇರೆ ಮನೆಯಲ್ಲಿ ವಾಸವಾಗಲು ನಿರ್ಧರಿಸಿದರು. ಈ ವಿಷಯವನ್ನು ರಾಜ್ಕುಮಾರ್ ಅವರಿಗೆ ಹೇಳಲು ಅವರು ಅದಕ್ಕೆ ಸುತರಾಂ ಒಪ್ಪಲಿಲ್ಲ. ಆದರೆ ಅದೇ ವೇಳೆಗೆ ಅನಾರೋಗ್ಯಗೊಂಡಿದ್ದ ರಾಜ್ಕುಮಾರ್ ಅವರು 2006ರಲ್ಲಿ ವಿಧಿವಶರಾದರು. ಆ ಬಳಿಕ 2007ರಲ್ಲಿ ರಾಜ್ ಅವರ ಹಿರಿಯ ಮಗ ಶಿವರಾಜ್ಕುಮಾರ್ ಅವರು ಮಾನ್ಯತಾ ಟೆಕ್ ಪಾರ್ಕ್ ಬಳಿ ಮನೆ ಕಟ್ಟಿಸಿಕೊಂಡು ಬೇರೆ ಹೋದರು. ಬಳಿಕ 2009ರಲ್ಲಿ ಇಂದು ದಿವಂಗತ ಎನಿಸಿರುವ ನಟ ಪುನೀತ್ ರಾಜ್ಕುಮಾರ್ ಅವರು ಮನೆ ಒಡೆಯಲು ನಿರ್ಧಾರ ಮಾಡಿದ್ದರು. ಮುಂದೊಂದು ದಿನ ನಮ್ಮೊಳಗೆ ಮನಸ್ತಾಪ ಬಂದು ಬೇರೆ ಬೇರೆ ಆಗೋದಕ್ಕಿಂತ ಈಗ ಎಲ್ಲರೂ ಚೆನ್ನಾಗಿರುವಾಗಲೇ ಮನೆಯನ್ನು ಬೇರೆ ಬೇರೆ ಮಾಡಿಕೊಳ್ಳುವುದು ಒಳ್ಳೆಯದು ಎಂದು ಪುನೀತ್ ಅವರೇ ಪಾರ್ವತಮ್ಮನವರಿಗೆ ಹೇಳಿದರಂತೆ. ಅದಕ್ಕೊಪ್ಪಿದ ಪಾರ್ವತಮ್ಮನವರ ಆಶಯದಂತೆ ರಾಜ್ಕುಮಾರ್ ವಾಸವಿದ್ದ ಮನೆಯನ್ನು ಪುನೀತ್ ರಾಜ್ಕುಮಾರ್ ನೇತೃತ್ವದಲ್ಲಿ ಒಡೆದು ಹಾಕಲಾಯಿತು. ಆಗ ನಟ ಪುನೀತ್ ರಾಜ್ಕುಮಾರ್ ಅವರು ಕೆಟ್ಟವನು ಎಂಬ ಟೀಕೆಯನ್ನ ಎದುರಿಸಿದ್ದು ಎಲ್ಲರಿಗೂ ಗೊತ್ತು. 2012ರಲ್ಲಿ ರಾಜ್ಕುಮಾರ್ ವಾಸವಿದ್ದ ಮನೆಯನ್ನು ಕೆಡವಿ ಕಟ್ಟಲಾದ ಹೊಸ ಎರಡು ಮನೆಗಳಲ್ಲಿ ಗೃಹ ಪ್ರವೇಶ ಸಮಾರಂಭ ನಡೆಯಿತು. ಒಂದೇ ತರಹವಿದ್ದ ಎರಡು ಮನೆಗಳಲ್ಲಿ ಒಂದರಲ್ಲಿ ನಟ ರಾಘವೇಂದ್ರ ರಾಜ್ಕುಮಾರ್ ಕುಟುಂಬ ಉಳಿದುಕೊಂಡರೆ ಇನ್ನೊಂದರಲ್ಲಿ ನಟ ಪುನೀತ್ ರಾಜ್ಕುಮಾರ್ ಫ್ಯಾಮಿಲಿ ವಾಸ ಶುರು ಮಾಡಿತು. ಆದರೆ ಆ ಬಗ್ಗೆ ಹಲವರಿಂದ ನಟ ಪುನೀತ್ ರಾಜ್ಕುಮಾರ್ ಅವರು ಟೀಕೆ ಎದುರಿಸಬೇಕಾಯಿತು. ಅಣ್ಣಾವ್ರ ಮನೆ ಒಡೆಯಿದು ತಪ್ಪು, ಅದನ್ನು ಮ್ಯೂಸಿಯಂ ಮಾಡಬಹುದಿತ್ತು. ಬೇಕಾದಷ್ಟು ಹಣ ಇದ್ದ ಕುಟುಂಬವಾದ್ದರಿಂದ ಬೇರೆ ಸೈಟ್ ಖರೀದಿಸಿ ಮನೆ ಕಟ್ಟಬಹುದಿತ್ತು. ರಾಜ್ ಓಡಾಡಿದ್ದ ಹೆಜ್ಜೆ ಗುರುತು ಇರುವ ಮನೆಯನ್ನು ನೆಲಸಮ ಮಾಡಿದ್ದು ಸರಿಯಲ್ಲ. ಅಣ್ಣಾವ್ರು ಕೇವಲ ಆ ಫ್ಯಾಮಿಲಿ ಸೊತ್ತಲ್ಲ, ಇಡೀ ಕರ್ನಾಟಕದ ಆಸ್ತಿ ಎಂದು ಹಲವರು ಪುನೀತ್ ರಾಜ್ಕುಮಾರ್ ವಿರುದ್ಧ ಅಂದು ಟೀಕಾ ಪ್ರಹಾರ ಮಾಡಿದ್ದರು. ಅದಕ್ಕೆ ನಟ ಪುನೀತ್ ರಾಜ್ಕುಮಾರ್ ಅವರು ಅಂದು ಮಾರ್ಮಿಕವಾದ ಉತ್ತರ ಕೊಟ್ಟಿದ್ದರು. ಆ ಬಳಿಕ ಟೀಕೆ ಹೆಚ್ಚು ಕಡಿಮೆ ನಿಂತು ಹೋಗಿದೆ. ಹಾಗಿದ್ದರೆ ಪುನೀತ್ ರಾಜ್ಕುಮಾರ್ ಕೊಟ್ಟ ಉತ್ತರ ಏನಿತ್ತು ನೋಡಿ. ಅಣ್ಣಾವ್ರನ್ನ ಕೇವಲ ಒಂದು ಮನೆಗೆ ಸೀಮಿತ ಮಾಡಬೇಡಿ. ಅಣ್ಣಾವ್ರು ಆ ಮನೆಯಲ್ಲಿ ವಾಸ ಇದ್ದಿದ್ದು ನಿಜ, ನಮಗೂ ಕೂಡ ಆ ಮನೆಯ ಬಗ್ಗೆ ಸೆಂಟಿಮೆಂಟ್ ಇರೋದು ನಿಜ. ಇವತ್ತು ನಮ್ಮ ಅನುಕೂಲಕ್ಕಾಗಿ ಬದಲಾಯಿಸಿಕೊಳ್ತಾ ಇದ್ದೀವಿ. ಹಾಗೆಂದ ಮಾತ್ರಕ್ಕೆ ಅಣ್ಣಾವ್ರ ನೆನಪು ದೂರ ಆಗೋದಿಲ್ಲ. ಯಾಕಂದ್ರೆ ಅಣ್ಣಾವ್ರು ಕೇವಲ ಸದಾಶಿವನಗರದ 60-40 ಸೈಟಿನಲ್ಲಿ ಮನೆ ಕಟ್ಟಿದವರಲ್ಲ, ಕನ್ನಡ ನಾಡಿನ ಪ್ರತಿಯೊಬ್ಬರ ಮನೆಮನದಲ್ಲಿ ವಾಸ ಮಾಡಿದಂಥವ್ರು.
ಹೀಗಾಗಿ ಅವರಿಗೆ ಮನೆ ಅಂದ್ರೆ ಕೇವಲ ಸದಾಶಿವನಗರದ ಮನೆ ಅಲ್ಲ, ಕನ್ನಡಿಗರೆಲ್ಲರ ಹೃದಯದಲ್ಲೂ ಅಣ್ಣಾವ್ರು ವಾಸವಿದ್ದಾರೆ. ಹೀಗಾಗಿ ನೀವು ಅಣ್ಣಾವ್ರ ಮನೆ ಎಂದರೆ ಸದಾಶಿವನಗರದ ಮನೆ ಎಂದುಕೊಂಡರೆ ತಪ್ಪು, ಇದ್ರಲ್ಲಿ ವಿವಾದ ಮಾಡುವಂಥದ್ದು ಏನೂ ಇಲ್ಲ ಎಂದಿದ್ದರು ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್. ಚೆನ್ನೈನಲ್ಲಿ ವಾಸವಿದ್ದ ರಾಜ್ಕುಮಾರ್ ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದ ರಜನಿಕಾಂತ್ ತಮಿಳು ಚಿತ್ರರಂಗದಲ್ಲಿ ಸಕ್ಸಸ್ ಕಂಡರು. ಮುಂದೆ ಅಲ್ಲಿ ವಾಸ್ತವ್ಯ ಹೂಡಿ ತಮಿಳಿಗನೇ ಎನ್ನುವಂತಾಗಿಬಿಟ್ಟರು. ಆದರೆ ಆರಂಭದಲ್ಲಿ ಕನ್ನಡದ ಕೆಲ ಚಿತ್ರಗಳಲ್ಲಿ ನಟಿಸಿದ್ದರು. ನಿಮಗೆ ಗೊತ್ತಾ, ಅದೊಂದು ಚಿತ್ರದಲ್ಲಿ ಅಣ್ಣಾವ್ರು ಎದುರು ನಟಿಸುವ ಅವಕಾಶ ಕೂಡ ಸಿಕ್ಕಿತ್ತು. ಆದರೆ ಅದು ಕೈಗೂಡಿರಲಿಲ್ಲ. ಚಿತ್ರರಂಗಕ್ಕೆ ಬಂದ ಶುರುವಿನಲ್ಲಿ ನೆಗೆಟಿವ್ ಪಾತ್ರಗಳಲ್ಲಿ ರಜನಿಕಾಂತ್ ನಟಿಸಿದ್ದರು. ಚೆನ್ನೈ ಫಿಲ್ಮ್ ಇನ್ಸ್ಟಿಟ್ಯೂಟ್ನಲ್ಲಿ ಕೋರ್ಸ್ ಮುಗಿಸಿದ ಬಳಿಕ ಶಿವಾಜಿ ಅವಕಾಶ ಕೇಳಿ ಸುತ್ತಾಡುತ್ತಿದ್ದರು. 1975ರಲ್ಲಿ ಅಪೂರ್ವ ರಾಗಂಗಳ್ ಚಿತ್ರದಲ್ಲಿ ನಟಿಸಿದರು. ಅದೇ ವರ್ಷ ಕನ್ನಡದ ಚಿತ್ರವೊಂದರಲ್ಲಿ ರಾಜ್ಕುಮಾರ್ ಜೊತೆ ನಟಿಸೋ ಅವಕಾಶ ಸಿಕ್ಕಿತ್ತು. ವಜ್ರಮುನಿ ಕಾರಣದಿಂದಲೇ ಸಿಕ್ಕಿದ್ದ ಅವಕಾಶ ಅವರಿಂದಲೇ ಮಿಸ್ ಆಗಿತ್ತು. ಪ್ರೇಮದ ಕಾಣಿಕೆ ಚಿತ್ರದಲ್ಲಿ ಅವಕಾಶ ಕೇಳಿ ರಜನಿಕಾಂತ್ ಹೋಗಿದ್ದರು. ಅವಕಾಶ ಸಿಕ್ಕಿರಲಿಲ್ಲ. ಆದರೆ ಅವರ ಫೋಟೋವನ್ನು ದೃಶ್ಯವೊಂದರಲ್ಲಿ ಬಳಸಿಕೊಳ್ಳಲಾಗಿತ್ತು. ಮರುವರ್ಷವೇ ಅಣ್ಣಾವ್ರ ಚಿತ್ರದಲ್ಲಿ ವಿಲನ್ ಆಗಿ ನಟಿಸಲು ರಜನಿಕಾಂತ್ ಆಯ್ಕೆ ಆಗಿಬಿಟ್ಟಿದ್ದರು. ಆದರೂ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವಂತಾಗಿತ್ತು. 1977ರಲ್ಲಿ ದೊರೆ ಭಗವಾನ್ ಜೋಡಿ ನಿರ್ದೇಶನದ ಗಿರಿಕನ್ಯೆ ಚಿತ್ರ ತೆರೆಗೆ ಬಂದಿತ್ತು. ರಾಜ್ ಜೊತೆ ಜಯಮಾಲಾ ನಾಯಕಿಯಾಗಿ ಮಿಂಚಿದ್ದರು. ವಜ್ರಮುನಿ, ತೂಗುದೀಪ ಶ್ರೀನಿವಾಸ್, ಟೈಗರ್ ಪ್ರಭಾಕರ್ ಈ ಚಿತ್ರದ ತಾರಾಗಣದಲ್ಲಿದ್ದರು. ಆಗ ವಜ್ರಮುನಿ ಬಹಳ ಬ್ಯುಸಿ ಇದ್ದರು. ಹಾಗಾಗಿ ಒಂದು ವೇಳೆ ಡೇಟ್ಸ್ ಕ್ಲ್ಯಾಶ್ ಆದರೆ ಬೇರೊಬ್ಬರನ್ನು ಆಯ್ಕೆ ಮಾಡಲು ನಿರ್ದೇಶಕರು ಮುಂದಾಗಿದ್ದರು. ಆಗ ಶಿವಾಜಿ ಅವರ ಕಣ್ಣಿಗೆ ಬಿದ್ದಿದ್ದರು. ಒಂದು ವೇಳೆ ವಜ್ರಮುನಿ ಕಾಲ್ಶೀಟ್ಗೆ ಅಣ್ಣಾವ್ರ ಕಾಲ್ಶೀಟ್ ಹೊಂದಿಕೆ ಆಗದೇ ಇದ್ದರೆ ರಜನಿಕಾಂತ್ ಅವರಿಗೆ ಅವಕಾಶ ಕೊಡಲು ತೀರ್ಮಾನಿಸಲಾಗಿತ್ತು. ಆದರೆ ಬೇರೆ ಸಿನಿಮಾ ಕ್ಯಾನ್ಸಲ್ ಆಗಿ ವಜ್ರಮುನಿ ಅವರೇ ಗಿರಿಕನ್ಯೆ ಚಿತ್ರದಲ್ಲಿ ನಟಿಸಿದರು. ಹಾಗಾಗಿ ರಜನಿಕಾಂತ್ ಅವಕಾಶ ವಂಚಿತರಾಗುವಂತಾಗಿತ್ತು. ಬಳಿಕ ವಿಚಾರ ಗೊತ್ತಾಗಿ ರಜನಿಕಾಂತ್ ಅವರ ಜೊತೆ ಅಣ್ಣಾವ್ರು ಮಾತನಾಡಿದ್ದರಂತೆ. ಮುಂದೆ ಅವಕಾಶ ಸಿಕ್ಕರೆ ನಟಿಸೋಣ ಎಂದು ಹೇಳಿ ಕಳುಹಿಸಿದ್ದರಂತೆ. ರಜನಿಕಾಂತ್ ತಮಿಳು ಚಿತ್ರರಂಗದಲ್ಲಿ ಸಕ್ಸಸ್ ಕಂಡ ಬಳಿಕ ಕನ್ನಡ ಸಿನಿಮಾಗಳಲ್ಲಿ ನಟಿಸಲಿಲ್ಲ. 1981ರಲ್ಲಿ ಬಂದಿದ್ದ ಗರ್ಜನೆ ಕನ್ನಡದಲ್ಲಿ ಅವರ ಕೊನೆಯ ಸಿನಿಮಾ. ಮುಂದೆ ತಮಿಳಿನಲ್ಲಿ ಸೂಪರ್ ಸ್ಟಾರ್ ಪಟ್ಟಕ್ಕೆ ಏರಿಬಿಟ್ಟರು. ಬಹಳ ವರ್ಷಗಳ ಬಳಿಕ ಅಣ್ಣಾವ್ರ ಮನೆಗೆ ರಜನಿಕಾಂತ್ ಭೇಟಿ ನೀಡಿದಾಗ ಗಿರಿಕನ್ಯೆ ಚಿತ್ರದ ವೇಳೆ ನಡೆದ ಘಟನೆಯ ಬಗ್ಗೆ ಇಬ್ಬರೂ ಚರ್ಚಿಸಿದ್ದರು ಎಂದು ಆಪ್ತರು ಹೇಳುತ್ತಾರೆ. ಗಿರಿಕನ್ಯೆ ಸಿನಿಮಾ 25 ವಾರಗಳ ಕಾಲ ಯಶಸ್ವಿ ಪ್ರದರ್ಶನ ಕಂಡು ದಾಖಲೆ ಬರೆದಿತ್ತು. ಚಿತ್ರದಲ್ಲಿ ಕೇಶವ ಎನ್ನುವ ಪಾತ್ರದಲ್ಲಿ ವಜ್ರಮುನಿ ಅಬ್ಬರಿಸಿದ್ದರು. ರಾಜನ್ ನಾಗೇಂದ್ರ ಸಂಗೀತ ಚಿತ್ರಕ್ಕೆ ಪ್ಲಸ್ ಆಗಿತ್ತು. ಒಟ್ಟಾರೆ ಒಂದೇ ಫ್ರೇಮ್ನಲ್ಲಿ ಅಣ್ಣಾವ್ರು ಹಾಗೂ ರಜನಿಕಾಂತ್ ಇಬ್ಬರನ್ನು ನೋಡುವ ಅವಕಾಶ ಸಿನಿರಸಿಕರು ಮಿಸ್ ಮಾಡಿಕೊಂಡರು ಎನ್ನಬಹುದು.
ಅಣ್ಣಾವ್ರ ದೊಡ್ಡ ಅಭಿಮಾನಿ ರಜನಿಕಾಂತ್. ಚಿಕ್ಕಂದಿನಿಂದಲೂ ರಾಜ್ ಸಿನಿಮಾ ನೋಡಿ ಬೆಳೆದವರು. ಒಮ್ಮೆ ಮಾತನಾಡುತ್ತಾ ತಮಿಳಿನ ಶಿವಾಜಿ ಗಣೇಶನ್ ಹಾಗೂ ಎಂಜಿಆರ್ ಇಬ್ಬರು ಸೇರಿದರೆ ಒಬ್ಬ ರಾಜ್ಕುಮಾರ್ ಎಂದು ಬಣ್ಣಿಸಿದ್ದರು. ಯಾವುದೋ ಸಿನಿಮಾ ಶತದಿನೋತ್ಸವ ಸಂಭ್ರಮದಲ್ಲಿ ಅಣ್ಣಾವ್ರನ್ನು ನೋಡಲು ನಾನು ಹೋಗಿದ್ದೆ. ಆಗ ನನಗೆ 16-17 ವರ್ಷ ವಯಸ್ಸು. ನಾನು ಅಭಿಮಾನಿ ಆಗಿ ಹೋಗಿ ಅವರನ್ನು ಮುಟ್ಟಿ ಸಂಭ್ರಮಿಸಿದ್ದೆ ಎಂದು ರಜನಿಕಾಂತ್ ವಿವರಿಸಿದ್ದರು. ಬೆಂಗಳೂರಿನ ರಾಜ್ಕುಮಾರ್ ಹಾಗೂ ಬಾಲಣ್ಣ ಅವರಿಬ್ಬರೂ ಒಟ್ಟಾಗಿ ನಟಿಸಿದ ಮೊದಲ ಚಿತ್ರ ರಾಯರ ಸೊಸೆ. ಆದರೆ ಆ ಚಿತ್ರದ ಶೂಟಿಂಗ್ನಲ್ಲಿ ಅವರಿಬ್ಬರೂ ಭೇಟಿಯಾಗಲೇ ಇಲ್ಲ. ಕಾರಣ, ಅವರಿಬ್ಬರೂ ತೆರೆಯ ಮೇಲೆ ಒಂದೇ ದೃಶ್ಯದಲ್ಲಿ ಬರುವ ಅಗತ್ಯವೇ ಆ ಚಿತ್ರದಲ್ಲಿ ಇರಲಿಲ್ಲ. ಈ ಚಿತ್ರದ ಬಳಿಕ ಬಂದ ಅಣ್ಣ ತಂಗಿ ಸಿನಿಮಾದಲ್ಲಿ ಅವರಿಬ್ಬರೂ ಒಟ್ಟಿಗೆ ಒಂದೇ ಸ್ಕ್ರೀನ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಬಾಲಣ್ಣ ಅವರಿಗೆ ಶ್ರವಣ ದೋಷ, ಹುಟ್ಟು ಕಿವುಡು ಇತ್ತು ಎಂಬುದು ಅಣ್ಣಾವ್ರು ಸೇರಿದಂತೆ ಬಹುತೇಕ ಎಲ್ಲರಿಗೂ ಗೊತ್ತಿತ್ತು. ಶೂಟಿಂಗ್ ವೇಳೆ ರಾಜ್ಕುಮಾರ್ ಅವರು ಬಾಲಣ್ಣನ ಬಗ್ಗೆ ಒಂದು ಮಾತು ಹೇಳುತ್ತಿದ್ದರಂತೆ. ಎಷ್ಟು ಚೆಂದವಾಗಿ ನಟಿಸ್ತಾರೆ ಈ ಬಾಲಣ್ಣ, ಇವರು ಭಾರತದಲ್ಲಿ ಇರಬಾರದಿತ್ತು. ಒಮ್ಮೆ ಇವರೇನಾದ್ರೂ ಇಂಗ್ಲೆಂಡಿನಲ್ಲಿ ಇದ್ದರೆ ಖಂಡಿತ ಇವರು ಚಾರ್ಲಿ ಚಾಪ್ಲಿನ್ ಅವರನ್ನು ಕೂಡ ಜನರು ಮರೆಯುವ ಹಾಗೆ ಮಾಡ್ತಾ ಇದ್ರು ಅಂತಿದ್ರಂತೆ. ನಟ ನರಸಿಂಹರಾಜು ಅವರನ್ನು ಜನರು ಒಂದೇ ರೀತಿಯ ಪಾತ್ರಗಳಲ್ಲಿ ನೋಡುವಂತೆ ಆಯ್ತು. ಆದರೆ ನಟ ಬಾಲಕೃಷ್ಣ ಅವರನ್ನು ಸಿನಿಮಾ ಪ್ರಿಯರು ಬಹಳಷ್ಟು ರೀತಿಯ ಪಾತ್ರಗಳಲ್ಲಿ ನೋಡಿದ್ದಾರೆ. ಬಾಲಣ್ಣ ಅವರದ್ದು ಬಹುಮುಖ ಪ್ರತಿಭೆ ಅಂದಿದ್ದರಂತೆ ರಾಜ್ಕುಮಾರ್. ಹಿರಿಯ ನಟ ಹಾಗೂ ತಮ್ಮ ಗುರುಗಳಾದ ಬಾಲಣ್ಣ ಜೊತೆಗೆ ರಾಜ್ ಅವರು ಬಹಳಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅವರಿಬ್ಬರ ಗುರು ಶಿಷ್ಯರ ಸಂಬಂಧ ಹಾಗೆ ಗಟ್ಟಿಯಾಗಿ ಉಳಿದಿತ್ತು. ತಾವು ದೊಡ್ಡ ಸ್ಟಾರ್ ನಟರಾಗಿ ಬೆಳೆದರೂ ಕೂಡ ರಾಜ್ಕುಮಾರ್ ಅವರು ಬಾಲಣ್ಣನ ಬಗ್ಗೆ ಅದೇ ಗೌರವ ಹೊಂದಿದ್ದರು. ಹಾಗೆ ಬಾಲಣ್ಣ ಕೂಡ ರಾಜ್ ಅವರನ್ನು ಕೊನೆಯವರೆಗೂ ಪ್ರೀತಿ ಆದರದಿಂದ ನೋಡಿಕೊಂಡಿರಂತೆ. ರಾಜ್ಕುಮಾರ್ ಹಾಗೂ ಬಾಲಣ್ಣ ಅವರ ಜೊತೆಗೆ ಅಂದು ವಜ್ರಮುನಿ, ತೂಗುದೀಪ ಶ್ರೀನಿವಾಸ್, ಶಿವರಾಮು, ಕೆಎಸ್ ಅಶ್ವಥ್ ಮುಂತಾದವರು ಸಹ ಜೊತೆಗಿದ್ದು ಒಳ್ಳೆಯ ಸ್ನೇಹಿತರಾಗಿದ್ದರು. ರಾಜ್ಕುಮಾರ್ ಅವರು ಬಾಲಣ್ಣನ ನಿರ್ಮಾಣ ಸಂಸ್ಥೆಯ ಮೂಲಕ ಮೊಟ್ಟಮೊದಲ ಮಾರ್ಗದರ್ಶಿ ಸೇರಿದಂತೆ ಹಲವು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಅದೊಂದು ದಿನ ರಾಜ್ಕುಮಾರ್ ಜ್ವರ ಬಂದು ಮಲಗಿಬಿಟ್ಟಿದ್ದರು. ಮುತ್ತುರಾಜ್ ತಂದೆ ಸಿಂಗಾನಲ್ಲೂರು ಪುಟ್ಟಸ್ವಾಮಿಯವರು ವಿಚಾರಿಸಲಾಗಿ ಮುತ್ತುರಾಜ್ ಅವರ ಗುರುಗಳಾದ ಬಾಲಣ್ಣ ಅವರಿಂದ ಹೊಡೆತ ತಿಂದಿದ್ದರು. ಕಾರಣ, ಪುಟ್ಟಸ್ವಾಮಿಯವರು ಮಗ ಮುತ್ತುರಾಜನಿಗೆ ಶಿಕ್ಷಣ ಕೊಡಿಸಲು ಬಾಲಣ್ಣ ಅವರನ್ನು ನಿಯಮಿಸಿದ್ದರು. ಆದರೆ ಮುತ್ತುರಾಜನಿಗೆ ಶಾಲಾ ಶಿಕ್ಷಣ ತಲೆಗೆ ಹತ್ತುತ್ತಿರಲಿಲ್ಲ. ಹೀಗಾಗಿ ಬಾಲಣ್ಣ ಸರಿಯಾಗಿಯೇ ಬಾರಿಸಿದ್ದರು. ತಂದೆಯಾದ ಪುಟ್ಟಸ್ವಾಮಿಯವರು ಬಳಿಕ ಬಾಲಣ್ಣ ಅವರ ಬಳಿ ಬಂದು, ಮಗ ಮುತ್ತುರಾಜ್ ನಿಮ್ಮ ಹೊಡೆತ ತಾಳಲಾರದೆ ಜ್ವರ ಬಂದು ಮಲಗಿಬಿಟ್ಟಿದ್ದಾನೆ. ಚಿಕ್ಕ ಮಗು, ಹೊಡೆತ ತಾಳಲಾಗದು ಎಂದು ಅಪ್ಪನ ಸಹಜ ಮಮತೆಯಿಂದ ಹೇಳಿಕೊಂಡಿದ್ದರು. ಆದರೆ ಅಂದು ಎಲ್ಲಾ ಪೋಷಕರು ತಮ್ಮ ತಮ್ಮ ಮಕ್ಕಳ ಶಿಕ್ಷಣದ ಸಲುವಾಗಿ ಗುರುಗಳ ಬಳಿ ನೀವು ಅದೇನು ಶಿಕ್ಷೆ ಕೊಟ್ಟರೂ ಪರವಾಗಿಲ್ಲ, ನಮ್ಮ ಮಕ್ಕಳಿಗೆ ಶಿಕ್ಷಣ ಹೇಳಿಕೊಡಿ ಎಂದೇ ಹೇಳುತ್ತಿದ್ದುದು ಎಲ್ಲರಿಗೂ ಗೊತ್ತು. ಅದೇ ರೀತಿ ಬಾಲಣ್ಣ ಮುತ್ತುರಾಜ್ ವಿಷಯದಲ್ಲೂ ಆಗಿತ್ತು.